ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ
ಸೆಪ್ಟೆಂಬರ್ 19ರಿಂದ 22ರ ವರೆಗೆ ಮೂರು ದಿವಸಗಳ ಕಾಲ ನಗರದ ವಾಸು ಆಸ್ಪತ್ರೆಯಲ್ಲಿ ಸೀಳು ತುಟಿ ಹಾಗೂ ಅಂಗುಳಿನ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ದೊರಕಿತು. ವಾಸು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ರಜಂತಲ್ ಹಾಗೂ ಡಾಕ್ಟರ್ ನೀತಾ ಅವರು ಮಾತನಾಡಿ, ಎರಡನೇ ಬಾರಿ ಮಿಷನ್ ಸ್ಮೈಲ್ ಅವರ ಸಹಭಾಗಿತ್ವದಲ್ಲಿ ಸೀಳು ತುಟಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮಿಷನ್ ಸ್ಮೈಲ್ನವರು ಹೊರಗಿನಿಂದ ನುರಿತ ವೈದ್ಯರನ್ನು ಕರೆಸಿ ಸೀಳು ತುಟಿಯ ಚಿಕಿತ್ಸೆ ನೀಡುತ್ತಿದ್ದಾರೆ. ಅದಕ್ಕೆ ಬೇಕಾದ ಹಣದ ಖರ್ಚು ವೆಚ್ಚವನ್ನು ಮುತ್ತೂಟ್ ಫೈನಾನ್ಸ್ನವರು ನೋಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ನಮ್ಮ ವಾಸು 100 ಬೆಡ್ ಆಸ್ಪತ್ರೆಯಲ್ಲಿ ಬೆಡ್ ಸರ್ಜರಿಗೆ ಬೇಕಾದ ಎಲ್ಲ ರೀತಿಯ ಸುವಿಧೆ ನೀಡಲಾಗುತ್ತಿದೆ. ಇದೊಂದು ರೀತಿಯಲ್ಲಿ ಚಾರಿಟಿ ಕೆಲಸ ಆಗಿದೆ. ನಿರೀಕ್ಷೆಗೂ ಮೀರಿ ಪೇಷಂಟ್ಗಳು ಬರುತ್ತಿದ್ದಾರೆ. ಕೆಲವರಿಗೆ ಈ ರೀತಿಯ ಚಿಕಿತ್ಸೆಯ ಬಗ್ಗೆ ಗೊತ್ತಿಲ್ಲ. ಅಂತ ಎಲ್ಲ ಪೇಷಂಟ್ಗಳು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಇದೊಂದು ರೀತಿಯಲ್ಲಿ ದೇವರ ಕೆಲಸ ಎಂದು ನಾವು ಸಹಕಾರವಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಸೀಳು ತುಟಿಗೆ ಚಿಕಿತ್ಸೆ ನೀಡುವ ಸೆಂಟರ್ ಆರಂಭಿಸಲಾಗುವುದು ಎಂದರು.
ಇದೇ ರೀತಿ ಒಂದು ವೇಳೆ
ಖ್ಯಾತ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಕಪಿಲ್ ಪಾಟೀಲ್ ಮಾತನಾಡಿ, ಜನ್ಮದಿನದಿಂದಲೇ ಈ ರೀತಿಯ ಸೀಳು ತುಟಿಯ ಸಮಸ್ಯೆಗಳು ಸಹಜವಾಗಿ ಜನರಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದೊಂದು ಶಾಪವೆಂದುಕೊಳ್ಳದೆ ವರವೆಂದು ಭಾವಿಸಿ ಜೀವನ ಉಜ್ವಲಗೊಳಿಸಿಕೊಳ್ಳಲು ಅವಕಾಶ ಒದಗಿ ಬಂದಿದೆ. ಆರೋಗ್ಯಯುತ ಸಮಾಜ ನಿರ್ಮಾಣವೇ ನಮ್ಮ ಮೂಲ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ವಾಸು ಆಸ್ಪತ್ರೆ ಇಂಥ ಒಂದು ಸೇವೆಗೆ ಕೈ ಜೋಡಿಸಿದ್ದು ಶ್ಲಾಘನೀಯ ಕಾರ್ಯ ಎಂದರು. ಮಿಷನ್ ಸ್ಮೈಲ್ನ ಪ್ರಮುಖರಾದ ದಿಲೀಪ್ ಪಾಂಡೆ ಮಾತನಾಡಿ, ಅವರ ಕೆಲಸ ಹಾಗೂ ಸಹಭಾಗಿತ್ವದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಮುತ್ತೂಟ್ ಫಿನ್ಕಾರ್ಪ್ ವಲಯ ಮುಖ್ಯಸ್ಥರಾದ ಬಿಕಾಶ್ ಮೆಹ್ತೋ, ಮುತ್ತೂಟ್ ಫಿನ್ಕಾರ್ಪ್ ಸಹಾಯಕ ವ್ಯವಸ್ಥಾಪಕ ಶಮೀರ್ ಬೊಂಬಿಗ್, ವಿಭಾಗೀಯ ವ್ಯವಸ್ಥಾಪಕ ಮಾಣಿಕ್ ರೆಡ್ಡಿ, ಪ್ರಮುಖರಾದ ಬಂಡೆಪ್ಪ ಪಾಟೀಲ್, ರೋಟರಿ ಕ್ಲಬ್ ಅಧ್ಯಕ್ಷ ಶಿವಕುಮಾರ್ ಕಾಗಚಲ್, ಮೊಹಮ್ಮದ್ ಯಾಸೀನ್, ಪ್ರವೀಣ್ ಪಾಟೀಲ್, ಸಂತೋಷ್ ಬಿಡ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
CEO of Vasu Hospital. As Santosh sir ಹೇಳಿದಾರೆ, ಇದು ಒಂದು ಗೋಲ್ಡನ್ ಅಪಾರ್ಚುನಿಟಿ ನಮ್ದು ಎಲ್ಲ ಬಡವರಿಗೆ. ಇಲ್ಲೆಲ್ಲ ಸುವಿಧಾ ಸಿಗ್ತಿದೆ. ತಾವೆಲ್ಲರೂ ಬಂದು ಇದು ಯುಟಿಲೈಸ್ ಮಾಡ್ಕೋಬೇಕನ್ನೋದು ಒಂದೇ ರಿಕ್ವೆಸ್ಟ್ ನಂದು. Thank you.
ನಾ Doctor Kapil Patil, consultant, Vasu Hospital, by profession maxillofacial surgeon ಇದ್ದೀನಿ. ನಾವು with help of Mission Smile ಮತ್ತು ಮುತ್ತೂಟ್ ಫೈನಾನ್ಸ್ಲಿಂದ ಇನ್ ಅಸೋಸಿಯೇಷನ್ ವಾಸು ಹಾಸ್ಪಿಟಲ್ ಅಸೋಸಿಯೇಷನ್ಲಿಂದ cleft lip and palate camp ಮಾಡ್ತಾ ಇದ್ದೀವಿ. ಇವತ್ತು ಸ್ಕ್ರೀನಿಂಗ್ ಡೇ ಇದೆ. ಇವತ್ತ ಎಲ್ಲ ಪೇಷಂಟ್, ಈ ಆಲ್ರೆಡಿ 100 ಪೇಷಂಟ್ಸ್ ಎನ್ರೋಲ್ ಆಗಿದ್ದಾರೆ. ಅವ್ರದ್ದೆಲ್ಲ ಸ್ಕ್ರೀನಿಂಗ್ ಮಾಡ್ತೀವಿ. ಅವ್ರ ಬ್ಲಡ್ ಇನ್ವೆಸ್ಟಿಗೇಷನು, ಅವ್ರ ಕಾರ್ಡಿಯಾಕ್ ಚೆಕಪ್ಪು, ಅವ್ರ ಅನೆಸ್ಥೆಟಿಕ್ ಚೆಕಪ್ಪು, ಅವ್ರ ಪಿಡಿಯಾಟ್ರಿಕ್ ಚೆಕಪ್ಪು ಮತ್ತು ಸರ್ಜಿಕಲ್ ಚೆಕಪ್ ಮಾಡಿ, ಅವ್ರ ಫಿಟ್ನೆಸ್ ತಗೊಂಡು, ನೆಕ್ಸ್ಟ್ ಬರೋ 3 ದಿನಗಳಲ್ಲಿ ಅವ್ರಿಗೆ ಸ್ಲಾಟ್ ಕಟ್ಟಿ, ಆ ಸ್ಲಾಟಲ್ಲಿ ಅವ್ರಿಗೆ ಆಪ್ರೇಷನ್ ಮಾಡ್ತಿದ್ವಿ ಫ್ರೀ ಆಫ್ ಕಾಸ್ಟಲ್ಲಿ. ಸೊ ಅವ್ರು ಬರೋದು, ಹೋಗೋದು, ಅವ್ರು ಇರೋದು ಮತ್ತು ಅವ್ರದ್ದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು, ಸ್ಟೇ, ಮೆಡಿಸಿನು, ಸರ್ಜರಿ ಎಲ್ಲ ಫ್ರೀಯಾಗಿ ಮಾಡ್ತಾಯಿದ್ವಿ. ಸೊ ಇದರಲ್ಲಿ ಮಿಷನ್ ಸ್ಮೈಲ್ ಒಂದು ದೊಡ್ಡ ಪಾತ್ರ ತಗೊಂಡಿದೆ. ಅವರು ಮುತ್ತೂಟ್ಲಿಂದ ಫೈನಾನ್ಸ್ ತಗೊಂಡು, ನಮ್ಮ ಬೀದರದ ಪ್ರಸಿದ್ಧ ಹಾಸ್ಪಿಟಲ್ ವಾಸು ಹಾಸ್ಪಿಟಲ್ ಅವರ ಸರಿ ಟೈಅಪ್ ಮಾಡಿ ಈ ಸರ್ಜರಿಯ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಸೆಕೆಂಡ್ ಟೈಮ್ ಬೀದರಲ್ಲಿ ಆಗ್ತಾಯಿದೆ. 6 ತಿಂಗಳ ಮೊದಲ ಫೆಬ್ರವರಿ ಮಾರ್ಚಲ್ಲಿ ಸೇಮ್ ಮಿಷನ್ ಸ್ಮೈಲ್ ಅವ್ರ ಟೈಅಪ್ ಮಾಡಿ ವಾಸು ಹಾಸ್ಪಿಟಲ್ ಆಲ್ರೆಡಿ 61 ಸರ್ಜರೀಸ್ ಆಪರೇಟ್ ಮಾಡಿದ್ದೀವಿ. ಸೊ ಸೇಮ್ ಅದಕ್ಕಿಂತ ಹೆಚ್ಚಿಗೆ ಮಾಡ್ಬೇಕಂತ ನಮ್ಮ ಉದ್ದೇಶ ಇದೆ. ಈ ಸಲ ಮುಂದೆ ಬರುವ ದಿನಗಳಲ್ಲಿ ಇಲ್ಲೇ cleft lip palate surgery centre ತೆಗಿಬೇಕಂತ ನಮ್ಮ ಇಚ್ಛೆ ಇದೆ. ಸೊ ಅದರಲ್ಲಿ ಮಿಷನ್ ಸ್ಮೈಲು ಮತ್ತು ಬೇರೆ ಫೈನಾನ್ಷಿಯಲ್ ಗ್ರೂಪ್ಸ್ ಯಾರು ಹೆಲ್ಪ್ ಮಾಡಿದ್ರೆ ನಮಗೂ ಒಳ್ಳೆ ಇರ್ತದೆ, ಹಾಸ್ಪಿಟ್ಲು ಮುಂದೆ ಹೋಗಿ ಮಾಡ್ಬೋದು. ಸೊ ಎಲ್ಲ ಬೀದರ್ ಜನರೇ, ಇದು ಒಂದು ನಮ್ದು ವಿನಂತಿ ಏನಿದೆ ಅಂದ್ರೆ, ಇಂಥ ಪೇಷಂಟ್ಗಳು ಎಲ್ಲೂ ನಿಮಗೆ ಇದ್ರ ನೀವು ಒಂದು ವಾಸು ಹಾಸ್ಪಿಟಲ್ ಅಡ್ರೆಸ್ ಕೊಡ್ಬೋದು ಕಿ ಇಲ್ಲ ಆಪರೇಷನ್ ಆಗ್ತಂತ. ಮೊದಲೆಲ್ಲ ಪೇಷಂಟ್ಸು ಬ್ಯಾಂಗ್ಳೂರು, ಹೈದರಾಬಾದು, ಬೆಳಗಾವ್ ಹೋಗ್ತಾ ಇದ್ರು. ಸೊ ಎಲ್ಲ ಆಪರೇಷನ್ ಅವ್ರ ಮನೆ ಬಲ್ಲಿ, ಅವ್ರ ಮನೆಗೆ ಹೋಗಿ ಅವ್ರಿಗೆ ಕರ್ಕೊಂಡು ಬಂದು ನಾವು ಮಾಡ್ತಾ ಇದ್ವಿ. ಸೊ ನಮ್ದು ಏನೂ ಸ್ವಾರ್ಥ ಇಲ್ಲ. ನಾವು ನಮ್ದು ಟೈಮ್ ಎಲ್ಲ ಹಾಸ್ಪಿಟಲ್ ಟೈಮ್ ತೆಗ್ದು, ನಮ್ಮ ಪ್ರೊಫೆಷನ್ ಟೈಮ್ ತೆಗ್ದು, ಪೀಡಿಯಾಟ್ರಿಷಿಯನ್ಸು, ಅನೆಸ್ಥೆಟಿಸ್ಟು ಮೂರು ಇಂಡಿಯಾಲಿಂದ ಬಂದಿದ್ದಾರೆ. ನಾಲ್ಕು, ಒಂದು ಪ್ಲಾಸ್ಟಿಕ್ ಸರ್ಜನು, ಮೂರು ಮ್ಯಾಕ್ಸಿಲೋಫೇಶಿಯಲ್ ಸರ್ಜನು, ನಾಲ್ಕು ಅನೆಸ್ಥೆಟಿಸ್ಟು, ನರ್ಸಿಂಗ್ ಸ್ಟಾಫು ಇಬ್ಬರು UKಲಿಂದ, ಆಮೇಲೆ ಇಂಗ್ಲೆಂಡ್ಲಿಂದ ಬಂದಿದ್ದಾರೆ, ಇಬ್ಬರು ಸಿಂಗಾಪುರ್ಲಿಂದ ಬಂದಿದ್ದಾರೆ. ಸೊ ಅಷ್ಟು ಪ್ರಭಾವಿ ಆಗಿ ಮಿಷನ್ ಸ್ಮೈಲ್ ಕೆಲಸ ಮಾಡ್ತದೆ. ಸೊ ಇವ್ರು ಅವ್ರದ್ದು ಭಾಳ ದೊಡ್ಡ ನೆಟ್ವರ್ಕ್ ಇದೆ. ಸೊ ಅದ್ರದ್ದು ನಾವು ಬೀದರ್ ಮಂದಿ ಅದ್ರದ್ದು ಯೂಸ್ ತಗೋಬೇಕು, ಸಹಾಯ ತಗೋಬೇಕು, ಅವ್ರದ್ದು ಹೆಲ್ಪ್ ತಗೋಬೇಕು. ನಾವು ನಮ್ಮ ಬಡ ಜನರಿಗೆ, ಮೋಸ್ಟ್ ಆಫ್ the ಇವು ಕೇಸಸ್ ಎಲ್ಲ ಬಡ ಜನರಿಗೆ ಭಾಳಷ್ಟು ಇರ್ತಾವೆ, ಏನೋ ನ್ಯೂಟ್ರಿಷನಲ್ ಡಿಫಿಷಿಯಂಟ್ ಆಗಿ ಇದು ಆಗಿ. ಸೊ ಅಂಥ ಜನರಿಗೆ ತಿಳಿಸ್ಬೇಕು, ಇದು ಆಪರೇಷನ್ನು ಬೀದರಲ್ಲೇ ಆಗ್ತದೆ ಮುಂದಿನ ಬರಗಳ ದಿನಗಳಲ್ಲಿ. ಸೊ ಅವನ್ನ ಒಂದು ಕ್ಲೆಫ್ಟ್ ಸೆಂಟರ್ ತೆಗಿಬೇಕಂತ ಇಚ್ಛೆ ಇದೆ. ಸೊ ಎಲ್ಲ ಮೀಡಿಯಾ ಕರ್ಮಿಯ ಧನ್ಯವಾದಗಳು. ಸೊ ನಮ್ಮ ಮೆಸೇಜು ಮಂದಿ ಮುಟ್ಟಿಸ್ಲಾಕ ಧನ್ಯವಾದಗಳು.
ಮುತ್ತೂಟ್ ಫೌಂಡೇಶನ್ ಪ್ರೊವೈಡ್ ಮಾಡ್ತಾ ಇದೆ. ಆ್ಯಂಡ್ ನಮ್ದು ಹಾಸ್ಪಿಟಲ್ನಿಂದ ನಾವು ಬೆಡ್ಸು, ಪೇಷಂಟ್ಗೆ ಆಪ್ರೇಷನ್ ಥಿಯೇಟರು, ಏನೇನು ಸುವಿಧಾ ಬೇಕು ಒಂದು ಸರ್ಜರಿಗೆ ಆಗ್ಲಕ್ಕ ಅದು ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. This is a kind of charity work ಅಂತ ತಿಳ್ಕೊರಿ, but it is really helping people of North Karnataka. ಈಗ ಇನಿಷಿಯಲಿ ನಾವು ಇದು ಫಸ್ಟ್ ಮಿಷನ್ ಸ್ಮೈಲ್ ಮಾಡೋಕ್ಕಿಂತ ಮುಂಚೆ ನಾವು ಅನ್ಕೊಂಡಿದ್ದೇವೆ ಕಿ ನಮ್ಮ ಬೀದರ್ನಾಗ ಅಷ್ಟು ಪೇಷಂಟ್ ಇಲ್ಲ. ಯಾಕಂದ್ರೆ ನಮ್ದು OPD ಸುಮಾರು 150 ಇರ್ತದೆ. ಬಟ್ ತುಂಬ ಕಡಿಮೆ ಪೇಷಂಟ್ಸ್ನ ನೋಡಿದೆವು. ಬಟ್ ಇದು ಫಸ್ಟ್ ಕ್ಯಾಂಪ್ ಮಾಡಿದ ನಂತರ we were surprised Ki there are n number of patients which are neglected and sitting in the periphery, ಅಂದ್ರೆ ಹೊರಗೆ ಕುಂತಿದ್ದಾರೆ, ಅವ್ರಿಗೆ ಈ ಸುವಿಧಾ ಸಿಗ್ತಾ ಇಲ್ಲ. ಮತ್ತು ಇದು ಸುವಿಧಾ ನೀವು ಅಕಸ್ಮಾತ್ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ದುಡ್ಡು ಕೊಟ್ಟು ತಗೋಬೇಕಂದ್ರೆ ಒಂದು ಸಾಮಾನ್ಯ ವಿಲೇಜ್ ಪಾಪ್ಯುಲೇಷನ್ಗೆ ಸುಮಾರು 4ಲಿಂದ 5 ಲಕ್ಷ, 10 ಲಕ್ಷ ಸುಮಾರು ಹೋಗ್ತದೆ. ಇದು ಒಳ್ಳೆ ಆಪರ್ಚುನಿಟಿ ಇರ್ತದೆ ಅಂಥ ಪೇಷಂಟ್ಸ್ಗೆ. ಅವರಿಗೆ ಫ್ರೀ ಆಫ್ ಕಾಸ್ಟು ಬರ್ಲಾಕ, ಹೋಗ್ಲಾಕ, ಊಟ ಮಾಡ್ಲಾಕ, ಸರ್ಜರಿ ತೊಗೊಳಕ ಇಷ್ಟು ಫೆಸಿಲಿಟಿ ಸಿಕ್ಕಿನ್ಕಿಂತ ದೊಡ್ಡ ಸೋಷಿಯಲ್ ವರ್ಕು ಯಾ ಚಾರಿಟಿ ವರ್ಕು ಯಾ ದೇವ್ರ ವರ್ಕ್ ಏನಂತೀರಲ್ಲ, ದೇವ್ರ ಹತ್ರ ಹೋಗೋದು, ಅದಕ್ಕಿಂತ ದೊಡ್ಡ ವರ್ಕ್ ನಂಗೆ ಇದು ಅನ್ನಿಸ್ತದೆ. So we are doing that thing. Probably ನಮ್ಮ ಬೀದರ್ ಮಂದಿ ಅಷ್ಟು ಆಶೀರ್ವಾದ ಕೊಟ್ಟರು ಅದು ನಮ್ಮದು ಸಹಕಾರ ಇರ್ಬೇಕಂತಂದಪ್ಲೆ ನಾನು ತಿಳಿಸ್ಬೇಕಂತ ಇದ್ದೀನಿ.
ಮುಂಬರುವ ದಿನದಲ್ಲಿ ಇದೇ
ಸರ್, ಇದಕ್ಕೆ ಹೆಂಗಿದೆ ಸರ್, ನಾವು ಟ್ರೈ ಮಾಡ್ತಾ ಇದ್ದೆವು. Because ಇದಕ್ಕೆ ಒಂದು ಏನದ sir, it all needs a finance. ಯಾವುದು ಕೆಲಸ ಮಾಡ್ಬೇಕಂದ್ರೂ ಒಂದು ಫೈನಾನ್ಸ್ ಬೇಕು. ನಮ್ಮ ಸೈಡ್ಲಿಂತ ನಮ್ದು ಹಾಸ್ಪಿಟಲ್ ಸೆಟಪ್ ಇದೆ. ನಾವು ಒಂದು 3 ದಿವಸ ನಮ್ಮದು ಇಲ್ಲ ಅಂತ ತಿಳ್ಕೊಂಡು ನಾವು ಕೊಡ್ತಾ ಇದ್ದೇವೆ. ಬಟ್ ಸೇಮ್ ಪ್ರೊವಿಷನು ಅವರು ಮಿಷನ್ ಸ್ಮೈಲ್ದವ್ರಾಗಲಿ, ಇನ್ನೂ ದೊಡ್ಡ ದೊಡ್ಡ ಕಂಪ್ನಿದವ್ರಾಗಲಿ, ಅದ್ರ ಜೊತೆ ಸಹಕಾರ ಕೊಟ್ಟರು ನಾವು ಟ್ರೈ ಮಾಡ್ತೇವೆ ಸರ್ ಮುಂದೂ ತರ್ಲಕ್ಕ. ನಾವು ಲಾಸ್ಟ್ ಟೈಮ್ ನಿಮ್ಗೆ ಪ್ರಾಮಿಸ್ ಮಾಡಿದ್ದೇವೆ ಕಿ ನಾವು ನೆಕ್ಸ್ಟ್ ನೀವು ಆಗ್ತದ ಇಲ್ಲ ಅಂದ್ರು ಈ ಟೈಮ್ ನಾವು ಮತ್ತೊಂದು ತಂದು ನಿಮ್ಗೆ ಅಟ್ಲೀಸ್ಟ್ ನಾವು ಅಶ್ಯೂರಿಟಿ ಕೊಟ್ಟಿದ್ದೇವೆ ಕಿ ನಾವು ಹಳೆ ಪೇಷಂಟ್ಸ್ಗೆ ನಾವು ಮತ್ತೆ ರೀ ಟ್ರೀಟ್ಮೆಂಟ್ ಕಂಟಿನ್ಯೂಷನ್ ಮಾಡ್ತಾ ಇದ್ದೇವೆ. ನಮ್ಮ ಸೈಡ್ಲಿಂದ ನಮ್ಗೆ ಎಷ್ಟಾಯ್ತು ಅಷ್ಟು ನಾವು ಟ್ರೈ ಮಾಡ್ತಾ ಇದ್ದೇವೆ ಸರ್. ಮತ್ತು ಕಪಿಲ್ ಪಾಟೀಲ್ ಸರ್ ಹೇಳಿದ ಪ್ರಕಾರ ಮುಂದೆ ನಾವು ಒಂದು ಫೌಂಡೇಶನ್ ಸೆಂಟ್ರೇ ಟ್ರೈ ಮಾಡ್ಬೇಕಂತ ಇದ್ದೆವು. ಅದು ಆಯ್ತಂದ್ರು ಎಲ್ಲರೂ ಡೈಲಿ ಬೇಸಿಸ್ನಾಗೂ ಸ್ವಲ್ಪ ಒಂದು 15 days, 20 days, 1 ಮಂತ್ಗೆ ಏನು ಪೇಷಂಟ್ಸ್ ಕಲೆಕ್ಟ್ ಆಗ್ತಾವೋ ಅವ್ರಿಗೆ ಫ್ರೀ ಆಫ್ ಬೇಸಿಸ್ ಅವ್ರ ಪ್ರಕಾರ ಚಾರಿಟಿ ಬೇಸಿಸ್ ಮಾಡೋಣ ಸರ್.
ಇದು ಮಿಷನ್ ಸ್ಮೈಲ್ ಅವ್ರನ್ನ ನೀವು ಹುಡುಕಿರೋದಾ ಅಥವಾ ನಿಮ್ಮನ್ನ ಅವ್ರು ಆಯ್ಕೆ ಮಾಡಿರೋದಾ?
ಸರ್ ಸರ್, ಇದು ಮೊದಲು ಅವರು ಹೈದರಾಬಾದ್ ಕರ್ನಾಟಕ ರೀಜನ್ನಲ್ಲಿ ಫಸ್ಟ್ ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ರು. ನಾವು ಅಂದ್ಕೊಂಡು ಬೀದರ್ಗೆ ಯಾವಾಗಲೂ ಏನೂ ಫೆಸಿಲಿಟಿ ಸಿಗಂಗಿಲ್ಲ. ಸೊ ಒಂದು ಆಪರ್ಚುನಿಟಿ ಅವರಿಗೆ ಕಪಿಲ್ ಪಾಟೀಲ್ ಸರ್ ಥ್ರೂ ಬಂದಿದ್ದಾರೆ. ಅವ್ರು ಏನು ಮಾಡಿದ್ದಾರೆ ಸರ್, ಅವ್ರು he has been to that charity work, he has been into that surgical field. ಅವ್ರು ಅಲ್ಲಿ ಮಾಡಿದಾಗ ಅವ್ರಿಗೆ ಅನಿಸ್ತು ನಮ್ಮ ಬೀದರ್ನಲ್ಲೂ ಮಾಡ್ಬೋದು ಅಂತಂದಪ್ಲೆ. ಸರ್, ಅವರು ಈ ಥಿಂಗ್ ನಂಗೆ ನನ್ನ ಹತ್ರ ಬಂದು, ನಂದು ಆತ್ಮೀಯರು ಅದಾರ ಅವರು, ಅವ್ರಂದ್ರು ಸಂತೋಷ್ ನಾವು ಇದು ಮಾಡೋಣ ಒಂದ್ಸತಿ ಬೀದರ್ಗೆ ಹೆಲ್ಪ್ ಆಗ್ತಂದ್ರು. ನಂಗೆ ಅನ್ನಿಸ್ತು ಒಂದು ಒಳ್ಳೆ ಕಾರ್ಯಕ್ರಮ ಇದೆ. ಸೊ ಇದಕ್ಕೆ ಇದ್ರಲಿಂತ ಫೈನಾನ್ಸ್ಗಿಂತ ಜಾಸ್ತಿ ನಮ್ಗೆ ಆಶೀರ್ವಾದ ಜಾಸ್ತಿ ಸಿಗ್ತದೋ, ಇದಕ್ಕಿಂತ ದೊಡ್ಡ ವಿಷಯ ಏನು ಇರಬಾರ್ದು ಅಂತ ತಿಳ್ಕೊಂಡು ನಾವು ಎಸ್ ಅಂದಿದ್ದೆವು. ಫಸ್ಟ್ ಟೈಮ್ನು ಎಸ್ ಅಂದಿದ್ದೆವು, ಸೆಕೆಂಡ್ ಟೈಮ್ನು ಸರ್ ಅಂದಿದ ಮೇಲೆ ಎಸ್ ಅಂದಿದ್ದೆವು. ಇದು ಈ ಪ್ರೆಸೆಂಟ್ ಸ್ಟೇಜ್ನಾಗ ಇದು ನಡೀತಾ ಇದೆ ಮೇಡಮ್. Yes sir.
आप में ऐसी सर्जरी नहीं करा सकते हैं। अगर आप किसी प्राइवेट हॉस्पिटल में जाके अगर क्लेफ्ट लिप की सर्जरी कराना चाहेंगे तो कम से कम 1 लाख रुपए का खर्चा उसका आता है और अगर क्लेफ्ट पैलेट की आप सर्जरी कराएंगे तो कभी कभी 1.5 लाख खर्चा भी हो जाता है। तो ये जो पेशेंट ग्रुप है, ये अफोर्ड नहीं कर सकता है इतना खर्चा करना। तो हम लोग इसलिए उनको ये मौका देते हैं कि फ्री ऑफ कॉस्ट सर्जरी उनके बच्चों की हो जाए, जिससे कि उनके बच्चों की पूरी ज़िंदगी बदल जाती है और आगे चल के वो आपके हमारी तरह काम कर सकते हैं, ज़िंदगी बिता सकते हैं और खुश रह सकते हैं। Thank you.
आपका नाम?
मेरा नाम दिलीप पांडे, डायरेक्टर पार्टनरशिप्स, मिशन स्माइल।